ಹೆಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಸ್ಟಾರ್ಟಿಂಗ್ ಕ್ಲಿಪ್ಪು ನಾನು ತೆಗೆದಿದ್ದಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಸೆಟ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸು. ಏನು ಅನ್ಕೋಬೇಡಿ, ಸಪೋರ್ಟ್ ಮಾಡಿ ಅಷ್ಟೇ ನಮಗೆ. ಮತ್ತು ನೋಡಿ, ನಾನು ನಾನಂತರ ರೆಡಿ ಆಗಿದ್ದೀನಿ. ಇವತ್ತು ನಮ್ಮ ಮೈದುನದ ನಿಕಾ ಇದೆ ಫ್ರೆಂಡ್ಸ್. ನಿಕಾ ಇದೆ ಅಲ್ಲ, ಇವಾಗ ಸೇರ ಉಡಿಸ್ತಾ ಇದ್ದಾರೆ ಫ್ರೆಂಡ್ಸು. ಸೇರ ಉಡಿಸ್ಬಿಟ್ಟು ಹೂ ಮುಡಿಸ್ತಾರೆ. ನೋಡಿ, ನಮ್ಮ ಮುಸ್ಲಿಂ ಜನದಲ್ಲಿ ಯಾವ ರೀತಿ ಶಾಸ್ತ್ರಗಳು ಇರುತ್ತೆ ಅಂತ ಹೇಳಿ ನಾನು ಆದಷ್ಟು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಇವಾಗ ಹೂ ಮುಡಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಾನು ರೆಡಿಯಾಗಿ ಬರೋಷ್ಟಿಗೆ ತುಂಬಾ ಲೇಟ್ ಆಗಿಬಿಡ್ತು. ಎಲ್ಲರೂ ಹೂ ಮುಡಿಸಿದ್ದಾರೆ, ನಾನೊಬ್ಬಳೇ ಬಾಕಿ ಇದ್ದೆ ಇವಾಗ. ಯಾಕಂದರೆ ನಾನು ಅತ್ತಿಗೆ ಆಗಬೇಕಲ್ಲ, ಮೂರನೇ ಅತ್ತಿಗೆ ನಾನು, ಮೂರನೇ ಸೊಸೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಎಲ್ಲರೂ ಮಾಡಿದ್ದಾರೆ, ನಾನು ಮಾಡಲೇಬೇಕು, ನಾನು ಹೂ ಮುಡಿಸ್ಲೇಬೇಕು. ಅದಕ್ಕೋಸ್ಕರ ಮತ್ತೆ ನಾನು ಬಂದೆ, ನಾನು ಹೂ ಮುಡಿಸಿದೆ ಫ್ರೆಂಡ್ಸು. ನೋಡಿ, ಮತ್ತು ಇವತ್ತಿನ ಇವತ್ತಿನ ವ್ಲಾಗಲ್ಲಿ ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಮುಸ್ಲಿಂ ಜನದಲ್ಲಿ ಯಾವ ರೀತಿ ಏನೆಲ್ಲ ಶಾಸ್ತ್ರಗಳು ಇರುತ್ತೆ ಅಂತ ಹೇಳಿ ಆದಷ್ಟು ನಾನು ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ನೋಡಿ, ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿ, ಓಕೆನಾ? ಇವಾಗ ನಿಕಾ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ತಾಳಿ ಕಟ್ಟೋದಂತ್ರ ಆಯಿತು. ನಿಕಾ ಅಲ್ಲಿ ನಮ್ಮ ಮೈದ್ನ ಕುತ್ಕೊಂಡಿದ್ರಲ್ಲ, ಅಲ್ಲಿ ನಿಕಾ ಓದ್ತಾರಲ್ಲ ಫ್ರೆಂಡ್ಸ್, ಅವಾಗೆ ಇಲ್ಲಿ ತಾಳಿ ಕಟ್ಬಿಡ್ತಾರೆ ಮದುಮಗಳಿಗೆ. ಅಂದರೆ ನಮ್ಮ ನಮ್ಮ ಮಂದಿಯಲ್ಲಿ ಹೆಣ್ಮಕ್ಳು ಕಟ್ ಕಟ್ತಾರೆ ಫ್ರೆಂಡ್ಸ್, ಗಂಡು ಮಕ್ಕಳು ಕಟ್ಟಲ್ಲ ತಾಳಿ. ಅದು ತಾಳಿ ಕಟ್ಟಿದ ನಂತರ ಈ ಥರ ದಸ್ತಾರ ಹಾಕಿಬಿಟ್ಟು ತಲೆ ಮೇಲೆ ಅದು ಕಾಜು ಬಾದಾಮು, ಬಿಸ್ಕೆಟ್ಸು, ಕಲ್ ಸಕ್ರೆ ಮತ್ತು ಚಾಕ್ಲೇಟು ಅವೆಲ್ಲ ಹಾಕಿಬಿಟ್ಟು ಐದು ಸಾರಿ ಈ ಥರ ಹಾಕಿಬಿಟ್ಟು ತೂರ್ತಾರೆ ಫ್ರೆಂಡ್ಸ್. ಅವು ಕೆಲವೊಬ್ಬರು ಆರಿಸ್ಕೊಂಡ್ಬಿಟ್ಟು ಅದು ಮನೇಲಿ ಇಟ್ಕೊತಾರೆ. ಯಾರು ಮದುವೆ ಆಗಿರಲ್ಲ ಅವ್ರಿಗೆ ತಿನ್ನಿಸಿದ್ರೆ ಏನು ಬೇಗ ಮದುವೆ ಆಗುತ್ತಂತೆ, ಅದಕ್ಕೋಸ್ಕರ ಎತ್ತಿಟ್ಕೊತಾರೆ ಫ್ರೆಂಡ್ಸ್.
ಮತ್ತೆ ನೋಡಿ, ಇವಾಗೆ ನಿಕಾ.
ಇದೆಲ್ಲ ಆದಮೇಲೆ ಮದುಮಗ ಬಂದುಬಿಟ್ಟು ಮದುಮಗಳ ಹತ್ರ ಅದು ಕಿವಿಯಲ್ಲಿ ಅದು ನಮ್ಮ ನಮ್ಮ ಮಂದಿಯಲ್ಲಿ ದರೂದ್ ಅಂತ ಓದ್ತಾರೆ ಫ್ರೆಂಡ್ಸ್. ಅದು ಕಿವಿಯಲ್ಲಿ ಫಸ್ಟ್ ಓದ್ತಾರೆ ಫ್ರೆಂಡ್ಸ್. ಓದಿದ ನಂತರ ಒಬ್ರಿಗೊಬ್ರು ಕಲ್ ಸಕ್ರೆ ತಿನ್ನಿಸ್ತಾರೆ ಫ್ರೆಂಡ್ಸ್. ಆ ಥರ ನೋಡಿ, ಇದೊಂದು ಶಾಸ್ತ್ರ ಫ್ರೆಂಡ್ಸ್. ನೋಡಿ, ಕಲ್ ಸಕ್ರೆ ಇವಾಗ ತಿನ್ನಿಸ್ತಾ ಇದ್ದಾರೆ. ಇವಾಗ ನಿಕಾಂತರು ಆಯಿತು ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಊಟ ಎಲ್ಲ ಆದಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ಜುಲ್ವಾ ಅಂತ ಮಾಡ್ತಾರೆ, ಅದೊಂದು ಶಾಸ್ತ್ರ. ಈ ಶಾಸ್ತ್ರದಲ್ಲಿ ಏನೆಲ್ಲ ಗೇಮ್ಗಳನ್ನು ಇರ್ತಾವೆ ಫ್ರೆಂಡ್ಸು. ಮದುಮಗ ಮದುಮಗಳಿಗೆ ಅದು ಶಾಸ್ತ್ರದ ಪ್ರಕಾರ ಎಲ್ಲ ಆಟ ಆಡಿಸ್ತಾರೆ ಅವ್ರಿಗೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ನಮ್ಮ ಮುಸ್ಲಿಂ ಜನದ ಶಾಸ್ತ್ರಗಳು. ನೋಡಿ, ಎಂಜಾಯ್ ಮಾಡಿ.
ಆಯಿತು ನೋಡಿ ಫ್ರೆಂಡ್ಸು, ಇವತ್ತಿನ ನಿಖಾದ ಶಾಸ್ತ್ರಗಳು ಎಲ್ಲ ಮುಗೀತು. ನೋಡಿ, ಇವಾಗ ಮದುಮಗ ಮದುಮಗಳಿಗೆ ಜೋಡಿಯಿಂದ ನಿಂದಿರಿಸಿದ್ದಾರೆ. ಮತ್ತು ಫ್ರೆಂಡ್ಸು, ಇವತ್ತಿನ ಪ್ರೋಗ್ರಾಮ್ ಎಲ್ಲ ಮುಗೀತಲ್ಲ, ಇವಾಗ ನಾವೆಲ್ಲರ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತಾ ಇದ್ದೀನಿ. ಯಾರು ಹೊಸ್ದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಡ್ತಾ ಇರೋರೆಲ್ಲರೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.